ಹುಡುಗರು ಅಂದ್ರೆ ನಮ್ಮ ಕನ್ಸಂದ್ರ ಗ್ರಾಮದಲ್ಲಿ ಇದ್ದಾರೆ. ಅದರಲ್ಲಿ ನಮ್ಮ ಚಂದು ಕೂಡ ಒಬ್ರು ನನ್ನ ಆತ್ಮೀಯ ಸ್ನೇಹಿತರು, ನಮ್ಮೂರಿನ ಹುಡುಗ ಕೂಡ. ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಾನು ಪ್ರತಿದಿನ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ನೀವು ಗಮನಿಸಿರ್ತೀರಿ, ನಾವು ನಮ್ಮನ್ನ ಯಾರು ಬೆಳೆಸ್ತಾರ ಬಿಡ್ತಾರ ಅದು ಗೊತ್ತಿಲ್ಲ. ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಅನ್ನೋದು, ನಿಮಗೆ ಏನೋ ಒಂದು ಗುರಿ ಅನ್ನೋದು ಇತ್ತು ಅಂದ್ರೆ ಆ ಗುರಿನ ಹಂಗೆ ಮುಂದುವರ್ಸ್ಕೊಂಡು ಹೋಗಿ. ಯಾಕೆ ಅಂದ್ರೆ ಯಾರೋ ಸಿನಿಮಾ ನಟಿಯರು ಸಿನಿಮಾನೇ ಹಾಕ್ತಾರೆ ಹೊತ್ತು ಬಡವ್ರ ಮಕ್ಕಳನ್ನ ಯಾರು ಬೆಳೆಸಲ್ಲ. ನಾನ್ ನೋಡಿದೀನಿ, ನನ್ಗೆ ಅನುಭವ ಆಗೈತೆ. ಸಿನಿಮಾ ಹೀರೋಗಳು ಸಿನಿಮಾ ಹೀರೋಗಳೇ ಆಗ್ತಾರೆ, ಹೀರೋಯಿನ್ಗಳು ಹೀರೋಯಿನ್ಗಳೇ ಆಗ್ತಾರೆ, ಬಡವ್ರ ಮಕ್ಕಳನ್ನ ಯಾರು ಬೆಳೆಸಲ್ಲ. ಅದಕ್ಕೆ ಉದಾಹರಣೆ ನಾನು ಎಕ್ಸಾಂಪಲ್ ಬೇಜಾನ್ ನೋಡಿದ್ದೀನಿ. ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಬಡವ್ರ ಮಕ್ಕಳು ಕೂಡ ಬೆಳಿಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಒಳ್ಳೆ ಒಳ್ಳೆ ನಟರಾಗಿದ್ದಾರೆ, ಒಳ್ಳೊಳ್ಳೆ ಅವಕಾಶ ಸಿಕ್ಕೈತೆ. ನಾನು ನಮ್ಮ ಚಂದುದು ಕ್ರಿಕೆಟ್ ವಿಡಿಯೋನ ಒಂದು ಸತಿ ಅಲ್ಲ ಇಪ್ಪತ್ತು ಸತಿ ನೋಡಿದ್ದೀನಿ ಬೆಳಗ್ಗಿಂದ. ಅವರ ಡ್ಯಾನ್ಸ್ ಕೂಡ ಅಷ್ಟೇ. ಯಾಕೆಂದ್ರೆ ನಾವು ಹಳ್ಳಿ ಅಂದ್ರೆ ತಕ್ಷಣ ತುಂಬಾ ಕೆಲ್ಸಗಳು ಇರ್ತವೆ, ಕೆಲ್ಸದ ಜೊತೆಗೆ ಕೂಡ ಅವರ ಕಲ್ತಿರೋದನ್ನ ವಿದ್ಯೆ ಆಗ್ಲಿ ಬೇರೆ ಆಗ್ಲಿ ಬಿಟ್ಟಿಲ್ಲ. ಅದನ್ನ ದಯವಿಟ್ಟು ಹಾಗೆ ಮುಂದುವರ್ಸ್ಕೊಂಡು ಹೋಗಿ. ನಿಮ್ಗೆ ಯಾವುದೇ ರೀತಿಯಲ್ಲಾಗಿರ್ಲಿ, ಓದೋದಕ್ಕಾಗಿರ್ಲಿ, ಕ್ರೀಡೆ ಆಗಿರ್ಲಿ, ಡ್ಯಾನ್ಸ್ ಆಗಿರ್ಲಿ, ಇದಕ್ಕೆ ಏನನ್ನ ಆಗಿರ್ಲಿ ಸಹಕಾರ ನನ್ನ ಕಡೆಯಿಂದ ಯಾವಾಗ್ಲೂ ಇರುತ್ತೆ. ನಮ್ಮೂರಿನ ಹುಡುಗರಿಗೆ, ವಿದ್ಯಾವಂತರಿಗೆ, ಯಾರಿಗನಾಗಿರ್ಲಿ ನನ್ನ ಕಡೆಯಿಂದ ಇರುತ್ತೆ ಅಂತ ಹೇಳಿ. ಅದೇ ರೀತಿ ಈ ಸಂದರ್ಭದಲ್ಲಿ ನಾನ್ ಬರೋಕ್ ಮುಂಚೆನೆ ನಮ್ಮೂರು ವಿಶ್ವನಾಥ್ ಅಣ್ಣಗೆ ಫೋನ್ ಮಾಡಿದ್ರಿಗೆ, ನಾ ಹಿಂಗೆ ನಮ್ಮೂರು ಹುಡುಗನ ಬರ್ತ್ಡೇ ಐತೆ, ಹುಟ್ಟುಹಬ್ಬ ಐತೆ, ದಯಮಾಡಿ ನಮ್ಮೂರು ಹುಡುಗನ್ನ ನಾವೇ ಬೆಳೆಸ್ಬೇಕು ಹೊತ್ತು ಬೇರೆಯವ್ರು ಬೆಳೆಸಲ್ಲ, ದಯವಿಟ್ಟು ಸಹಕಾರ ಕೊಡಿ ಅಂತ ಹೇಳಿ ಕೇಳಿದ ತಕ್ಷಣ, ಬರೀ ಒಂದು ಮಾತಲ್ಲಿ ಕೇಳಿದ ತಕ್ಷಣ ಅವರ ಕೆಲಸ ಕಾರ್ಯಗಳು ಬಿಟ್ಟು ಈ ಚಿಕ್ಕದೊಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತುಂಬಾ ಧನ್ಯವಾದಗಳು ಹೇಳ್ತೀನಿ ಅಣ್ಣ. ಯಾಕೆಂದ್ರೆ ನಾನು ನಿಮ್ಗಿನ ಚಿಕ್ಕವನಾಗಿದ್ರೆ ಕೂಡ ನನ್ನ ಮಾತಿಗೆ ಬೆಲೆ ಕೊಟ್ಟು ದಯವಿಟ್ಟು ಬಂದಿದ್ದೀರಾ. ತುಂಬಾ ಧನ್ಯವಾದಗಳು ಹೇಳ್ತೀನಿ ಈ ಕಾರ್ಯಕ್ರಮದಲ್ಲಿ. ಅದೇ ರೀತಿ ನಮ್ಮ ಕರಡಗೂರು ನಮ್ಮ ಶಂಕರಣ್ಣ ಆಗಿರ್ಲಿ, ನಮ್ಮ ಊರಿನ ಹಿರಿಯರು ಕಿರಿಯರು, ನಮ್ಮ ಎಲ್ಲಾರು ಎಲ್ಲಾರು ಸಾಥ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಕ್ರಿಕೆಟ್ ಅಲ್ಲಿ ನೋಡ್ಬೋದು, ನಮ್ಮ ಅನಿಲ್ ಆಗಿರ್ಬೋದು, ಚಂದು ಆಗಿರ್ಬೋದು, ಗೌತಮ್ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಕ್ರಿಕೆಟ್ ಆಡೋರು ಇದ್ದಾರೆ, ಡ್ಯಾನ್ಸ್ ಅಲ್ಲಿ ಇದ್ದಾರೆ. ನಮ್ಗೆ ತುಂಬಾ ಖುಷಿ ಆಗುತ್ತೆ. ಹೆಮ್ಮೆಯಿಂದ ಹೇಳ್ಕೊಂತೀನಿ, ನನ್ಗೆ ಯಾರು ಏನನ್ನ ಅನ್ಕೊಂಡ್ರೆ ನನ್ಗೆ ಅವಶ್ಯಕತೆ ಇಲ್ಲ, ನಮ್ಮೂರು ನನಗೆ ಹೆಮ್ಮೆ ಅಂತ. ಅದರಲ್ಲಿ ನಿಮ್ಗೆ ಏನೋ ಪ್ರೋತ್ಸಾಹ ಇರ್ಲಿ, ಏನನ್ನ ಇರ್ಲಿ, ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತೀನಿ. ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನ್ ಅವರು ಬರೀ ಒಂದು ಫೋನ್ ಮಾಡಿದೆ ನಾ, ಯಾವ್ದೋ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯ ಸ್ನೇಹಿತಂದು ಒಂದು ಹುಟ್ಟುಹಬ್ಬ ಐತೆ, ದಯವಿಟ್ಟು ತಾವು ಸಹ ಬರ್ಬೇಕು ಅಂತ ಕೇಳಿದ ತಕ್ಷಣ ಅವ್ರು ಎಲ್ಲೇ ಇರ್ಲಿ, ಎಷ್ಟೇ ಕೆಲಸ ಇದ್ರೆ ಕೂಡ ನನ್ನ ಮಾತಿಗೆ ಬೆಲೆ ಕೊಟ್ಟು ನಮ್ಮೂರಿಗೆ ಆಗಮಿಸಿದ್ದಾರೆ. ತುಂಬಾ ಧನ್ಯವಾದಗಳು ಹೇಳ್ತೀನಿ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ. ಅದೇ ರೀತಿ ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ಊರಿನ ಹಿರಿಯರು ಕಿರಿಯರು ತುಂಬಾ ಧನ್ಯವಾದಗಳು ಹೇಳ್ತೀನಿ ಈ ಸಂದರ್ಭದಲ್ಲಿ. ಅವರೇ ನಮ್ಗೆ ದೇವರು. ಯಾಕೆಂದ್ರೆ ದೊಡ್ಡವರು ತುಂಬಾ ಕಷ್ಟಪಟ್ಟು ಬೆಳೆದಿರ್ತಾರೆ. ದೊಡ್ಡವರು ಹೇಳಿದ್ದನ್ನ ದಯವಿಟ್ಟು ಹುಡುಗರು ಎಲ್ಲಾರು ಪಾಲಿಸ್ಬೇಕು. ಯಾಕೆಂದ್ರೆ ಅವ್ರಿಗೆ ಅನುಭವ ಆಗಿರುತ್ತೆ, ನಮ್ಗೆ ಅನುಭವ ಇಲ್ಲ. ಮುಂದೆ ಕಲ್ಲೈತೆ ನೋಡ್ಕೊಂಡು ಹೋಗುವಂತ ದೊಡ್ಡವ್ರು ಹೇಳಿದ್ರೆ ನಾವು ಕಲ್ಲನ್ನ ನೋಡಲ್ಲ. ಏ ಬಿಟ್ಟೋ ಬಿಡೋ ತಗಲ್ದ್ರೆ ನೋಡೋಣ ಅಂತಾರೆ. ತಗಲ್ದ್ರೇನೆ ಗೊತ್ತಾಗುತ್ತೆ ಕಲ್ಲೈತ ಏನೈತೆ ಮುಂದೆ ಅಂತ. ದಯವಿಟ್ಟು ದೊಡ್ಡವ್ರು ಏನನ್ನ ಹೇಳಿ, ನಮ್ಮ ಹುಡುಗರಾಗಿರ್ಲಿ ಚಿಕ್ಕವರಾಗಿರ್ಲಿ ದೊಡ್ಡವರಲ್ಲಿ, ದಯವಿಟ್ಟು ಪಾಲನೆ ಮಾಡಿ, ಅದನ್ನ ನಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಚಂದರವರಿಗೆ ನಮ್ಮ ಕುರುಡುಮಲೆ ಗಣಪತಿ ದೇವರ ಆಶೀರ್ವಾದ ಹೀಗೆ ಇರ್ಲಿ, ಇನ್ನ ಇಂಥ ಹುಟ್ಟುಹಬ್ಬಗಳು ಇನ್ನೂ ಹೆಚ್ಚು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಚಂದು. ಈ ಎರಡೊಂದು ಮಾತು ಅವಕಾಶ ಕೊಟ್ಟ ಊರಿನ ಹಿರಿಯರು ಕಿರಿಯರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ವಿಶ್ವನಾಥನಿಗೆ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್.